ಎಲ್ಲರಿಗೂ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು ಕಳೆದ ತರಗತಿಯಲ್ಲಿ ನಾವು ಟೆಸ್ಟ್ ತ್ರೀ ಪರಿಹಾರಗಳನ್ನು ಬಿಡಿಸಿದ್ದೀವಿ ಈ ಒಂದು ತರಗತಿಯಲ್ಲಿ ಟೆಸ್ಟ್ ಫೋರ್ ಪರಿಹಾರಗಳನ್ನು ಬಿಡಿಸುವಂತಹ ಪ್ರಯತ್ನವನ್ನು ಮಾಡೋಣ ಮೊದಲನೇ ಲೆಕ್ಕ ಈಗಿದೆ ಸಿಂಪ್ಲಿಫೈ ಸ್ಕ್ವೇರ್ ರೂಟ್ ಆಫ್ ಫಾರ್ಟಿ ಸೆವೆಂಟಿ ಫೈವ್ ಮೈನಸ್ ಸ್ಕ್ವೈರ್ ರೂಟ್ ಆಫ್ ಫಾರ್ಟಿ ಫೈವ್ ಸ್ಕ್ವೈರ್ ರೂಟ್ ಆಫ್ ಟ್ವೆಂಟಿ ಪ್ಲಸ್ ಸ್ವೇರ್ ರೂಟ್ ಆಫ್ ಟ್ವೆಲ್ ಸೊ ಬಿಡಿಸಿ ಸ್ವೇರ್ ರೂಟ್ ಆಫ್ ಎಪ್ಪತ್ತೈದು ಮೈನಸ್ ಸ್ಕ್ವೈರ್ ರೂಟ್ ಆಫ್ ಫಾರ್ಟಿ ಫೈವ್ ಸ್ಕ್ವೈರ್ ರೂಟ್ ಆಫ್ ಟ್ವೆಂಟಿ ಪ್ಲಸ್ ಸ್ಕ್ವೈರ್ ರೂಟ್ ಆಫ್ ಟ್ವೆಲ್ ಸೊ ಇಲ್ಲಿ ಈ ಒಂದು ಪ್ರಶ್ನೆಯ ಕರುಣಿಗಳು ಸರ್ಟ್ಸ್ ಎಂಬ ಚಾಪ್ಟರಿಂದ ಬಂದಿದೆ ಸೊ ಅದಕ್ಕಿಂತ ಮೊದಲು ನಾವೇನು ಮಾಡ್ಕೋಬೇಕು ಬಿಡಿಸ್ಕೋಬೇಕು ಸ್ಕ್ವೈರ್ ರೂಟ್ ಆಫ್ ಸೆವೆಂಟಿ ನ ಸ್ಕ್ವೈರ್ ರೂಟ್ ಆಫ್ ಟ್ವೆಂಟಿ ಫೈವ್ ಇಂಟು ತ್ರೀ ಸ್ಕ್ವೈರ್ ರೂಟ್ ಆಫ್ ಫಾರ್ಟಿ ಫೈವ್ನ ಸ್ಕ್ವೈರ್ ರೂಟ್ ಆಫ್ ನೈನ್ ಇಂಟು ಫೈವ್ ಸ್ಕ್ವೈರ್ ರೂಟ್ ಆಫ್ ಟ್ವೆಂಟಿನ ಸ್ಕ್ವೈರ್ ರೂಟ್ ಆಫ್ ಫೋರ್ ಇಂಟು ಫೈವ್ ಸ್ಕ್ವೈರ್ ರೂಟ್ ಆಫ್ ನ स्क्वायर रूट फोर इंटू थ्री सो इले सबशूट मोड्री ऐन स्क्वायर रूट ऑफ सेवेंटी फैनाना स्क्वायर रूट ऑफ़ ट्वेंटी फैटू थ्री मैन रूट ऑफ़ फारटी फैनाना स्क्वायर रूट ऑफ नई इंटू फै स्क्वे रूट ऑफ ट्वेंटी ना स्क्वायर रूट ऑफ़ फोर इंटू फाइव. नेक्स्ट प्लस स्क्वे रूट आफ टा स्क्वय रूट ऑफ ಫೋರ್ ಇಂಟು ತ್ರೀ ಇಲ್ಲಿ ನೋಡ್ರಿ ಈಗ ರೂಟ್ ಆಫ್ ಟ್ವೆಂಟಿ ಫೈವ್ ಫೈವ್ ಇಂಟು ರೂಟ್ ತ್ರೀ ಮೈನಸ್ ಸ್ವೈರ್ ರೂಟ್ ಆಫ್ ನೈನ್ ತ್ರೀ ಸ್ಕ್ವೈರ್ ರೂಟ್ ಆಫ್ ಫೈವ್ ಇಂಟು ಸ್ಕ್ವೈರ್ ರೂಟ್ ಆಫ್ ಫೋರ್ ಈಸ್ ಟೂ ರೂಟ್ ಫೈವ್ ಪ್ಲಸ್ ಸ್ಕ್ವೈರ್ ರೂಟ್ ಆಫ್ ಫೋರ್ ಈಸ್ ಟೂ ರೂಟ್ ಸೊ ಈಗೇನು ಮಾಡಬೇಕು ಬೈನಾಮಿಯಲ್ ಇಂಟು ಬೈನಾಮಿಯಲ್ ಮಾಡಬೇಕು ಏನು ಫೈವ್ ರೂಟ್ ತ್ರೀ ಇಂಟು ಟೂ ರೂಟ್ ಫೈವ್ प्लस 2√3 माइनस 3√5 * 2√5 + 2 फर्स्ट ಇದರಿಂದ ಇದು ಮಲ್ಟಿಪ್ಲೈ ಮಾಡ್ಕೊಳ್ಳ್ರಿ 5 * 2 = 10 4 * 5 = 20 3 * 5 = 15 नेक्स्ट 5 * 2 = 10 3 * 3 = 9 माइनस थ्री टू झ्वी फाइव माइनस इंटू प्लस माइनस थ्री टू झ्री फैस फिफ्टी सो इली टेन रूट फिफ्टीन टेन इंटू स्क्वे रूट थ्री माइनस सिक्स मैनस्वय रूट आफ ट्वेंटी फाइव माइनस सिक्स रूट फिफ्टीन सो इले टेन रूट ಮೈನಸ್ ಸಿಕ್ಸ್ ರೂಟ್ ಫೈವ್ ದಿಸ್ ಇಸ್ ದೈಕ್ ಟರ್ಮ್ಸ್ ಒಂದ್ ಸೈಡ್ ಬರ್ಕೊಂಡ್ರಿಕ್ಸ್ಟಿ ಮೈನಸ್ ಇಲ್ಲಿ ಟೆನ್ ರೂಟ್ ಫಿಫ್ಟೀನ್ ಮೈನಸ್ ಸಿಕ್ಸ್ ರೂಟ್ ಫಿಫ್ಟೀನ್ ಎಷ್ಟಾಗ್ತದೆ ಫೋರ್ ರೂಟ್ ಫಿಫ್ಟೀನ್ ಇಲ್ಲಿ ಪ್ಲಸ್ ತರ್ಟಿ ಮೈನಸ್ ಕ್ಯಾನ್ಸಲ್ ಆಗ್ತದೆ ರಿಮೈನಿಂಗ್ ಎಷ್ಟು ಬರ್ತದೆ ಫೋರ್ ರೂಟ್ ಫಿಫ್ಟೀನ್ ಸೆಕೆಂಡ್ ಕ್ವಶನ್ ಫೈನ್ ದ ರಿಮೈಂಡರ್ ಬೈ ಯೂಸಿಂಗ್ ಸಿಂಥೆಟಿಕ್ ಡಿವಿಷನ್ ತ್ರೀ ಎಕ್ಸ್ ಪವರ್ ಆಫ್ ತ್ರೀ ಮೈನಸ್ ಟೂ ಎಕ್ಸ್ವೈರ್ ಪ್ಲಸ್ ಸೆವೆನ್ ಎಕ್ಸ್ ಮೈನಸ್ ಫೈವ್ ಬೈ ಎಕ್ಸ್ ಮೈನಸ್ ತ್ರೀ ತ್ರೀ ಎಕ್ಸ್ ಪವರ್ ಆಫ್ ತ್ರೀ ಮೈನಸ್ ಟೂ ಎಕ್ಸ್ವೈರ್ ಪ್ಲಸ್ ಸೆವೆನ್ ಎಕ್ಸ್ ಮೈನಸ್ ಫೈವ್ ಬೈ ಎಕ್ಸ್ ಮೈನಸ್ ತ್ರೀ ಅನ್ನು ಸಂಶ್ಲೇಷಿತ ಭಾಗಾಕಾರದ ವಿಧಾನದಿಂದ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯರಿ ಸೊ ಈ ಒಂದು ಪ್ರಶ್ನೆಯು ಬಹು ಪದೋಕ್ತಿಗಳು ಎಂಬ ಪಾಠದಿಂದ ಬಂದಿದೆ ಸೊ ಇಲ್ಲಿ ಪಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ ಪಿ ಆಫ್ ಎಕ್ಸ್ ಏನ್ ಕೊಟ್ಟಿದ್ದಾರೆ ತ್ರೀ ಎಕ್ಸ್ ಪವರ್ ಆಫ್ ತ್ರೀ ಮೈನಸ್ ಟೂ ಎಕ್ಸ್ ಸ್ಕ್ವೇರ್ ಪ್ಲಸ್ ಸೆವೆನ್ ಎಕ್ಸ್ ಮೈನಸ್ ಫೈವ್ ಜಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ ಎಷ್ಟು ಕೊಟ್ಟಿದ್ದಾರೆ ಎಕ್ಸ್ ಮೈನಸ್ ತ್ರೀ ಕೊಟ್ಟಿದ್ದಾರೆ ಸೊ ಇಲ್ಲಿ ಜಿ ಆಫ್ ಎಕ್ಸ್ ವಿ ವಿನ್ ಗಿ ದ ಸಿಂಥೆಟಿಕ್ ಡಿವಿಷನ್ ಮೆಥಡ್ ಕೊಟ್ಟಿದ್ದಾರೆ ಸೊ ಹಾಗೆ ಜಿ ಆಫ್ ಎಕ್ಸ್ ವ್ಯಾಲ್ಯೂ ಜೀರೋ ತಗೋಬೇಕು ಎಕ್ಸ್ ಮೈನಸ್ ತ್ರೀ ಮೈನಸ್ ತ್ರೀ ಕಡೆ ಬಂದರೆ ಪ್ಲಸ್ ತ್ರೀ ಸೊ ಎಕ್ಸ್ ವ್ಯಾಲ್ಯೂ ಎಸ್ ಆಯಿತು ತ್ರೀ ಆಯಿತು ಸೊ ಇಲ್ಲಿ ಸಿಂಥೆಟಿಕ್ ಡಿವಿಷನ್ ಮಾಡಿದಾಗ ವಿ ಕೆನ್ ಟೇಕ್ ಅನ್ ಫಾರ್ ದ ಕೋಪ್ಷ್ ಆಫ್ ಎಕ್ಸಸ್ ಇಲ್ಲಿ ತ್ರೀ ಇದೆ ಮೈನಸ್ ಟೂ ಇದೆ ಸೆವೆನ್ ಇದೆ ಮೈನಸ್ ಫೈವ್ ಇದೆ ಸೊ ತ್ರೀ ತಗೊಳ್ರಿ ಮೈನಸ್ ಟು ಸೆವೆನ್ ಮೈನಸ್ ಫೈವ್ ಸೊ ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂದಿದೆ ತ್ರೀ ಬಂದಿದೆ ಸೊ ಫಸ್ಟರು ಮಾಡಬೇಕಾದ್ರೆ ಟೇಕನ್ ಫಾರ್ ಜೀರೋ ತ್ರೀ ಮೈನಸ್ ಝೀರೋ ಈಸ್ ತ್ರೀ ನೆಕ್ಸ್ಟ್ ಮಲ್ಟಿಪ್ಲೈಡ್ ತ್ರೀ ಇಂಟು ತ್ರೀ ಈಸ್ ನೈನ್ ಪ್ಲಸ್ ನೈನ್ ಮೈನಸ್ ಟು ಈಸ್ ಸೆವೆನ್ ನೆಕ್ಸ್ಟು ಸೆವೆನ್ ತ್ರೀ ಇಸ್ ಟ್ವೆಂಟಿ ಒನ್ ಟ್ವೆಂಟಿ ಒನ್ ಪ್ಲಸ್ ಸೆವೆನ್ ಈಸ್ ಟ್ವೆಂಟಿ ಏಯ್ಟ್ ನೆಕ್ಸ್ಟ್ ಒನ್ ಸೆವೆಂಟಿ ಏಟ್ ಇಂಟು ತ್ರೀ ದಟ್ ಈಸ್ ಏಯ್ಟಿ ಫೋರ್ ಸೊ ಏಯ್ಟಿ ಫೋರ್ ಅಲ್ಲಿ ಮೈನಸ್ ಫೈವ್ ಆದರೆ ಸೆವೆಂಟಿ ನೈನ್ ಸೊ ದಿಸ್ ಇಸ್ ಈಸ್ ವಿ ಕಾಲ್ ದೋಂಟ್ ದಟ್ ಇಸ್ ದ ಕ್ಯೂ ಆಫ್ ಎಕ್ಸ್ ಸೊ ದಿಸ್ ಇಸ್ ವಿಲ್ ರಿಮೈಂಡರ್ ದಟ್ ಇಸ್ ದರ್ ಆಫ್ ಎಕ್ಸ್ ಹೆಂಗ್ ಬರ್ಕೊಳ್ಳೋದು ಕ್ಯೂ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಇಲ್ಲಿ ಐಯಸ್ಟ್ ಪವರ್ ಎಷ್ಟಿತ್ತು ತ್ರೀ ಇತ್ತು ನೆಕ್ಸ್ಟ್ ಪವರ್ ತ್ರೀ ಆದ್ಮೇಲೆ ನೆಕ್ಸ್ಟ್ ಎಷ್ಟು ಬರುತ್ತೆ ಟೂ ಸೊ ದಟ್ ಇಸ್ ತ್ರೀ ಎಕ್ಸ್ ಪವರ್ ಆಫ್ ಟೂ ಪ್ಲಸ್ ಸೆವೆನ್ ಎಕ್ಸ್ ಪ್ಲಸ್ ಟ್ವೆಂಟಿ ಸೊ ದಿಸ್ ಇಸ್ ನೆಕ್ಸ್ಟ್ ಆರ್ ಆಫ್ ಎಕ್ಸ್ ಲಾಸ್ಟ್ ಅಲ್ಲಿ ಆಫ್ ಎಕ್ಸ್ ಅಂತ ಕರಿತೀವಿ ಅದೆಷ್ಟು ಬಂದಿದೆ ಎಪ್ಪತ್ತೊಂಬತ್ತು ಇಲ್ಲಿ ಲಾಂಗ್ ಡಿವಿಜನ್ ಮೆಥಡ ಮಾಡಬಹುದು ಮತ್ತೆ ಸಿಂಥೆಟಿಕ್ ಡಿವಿಜನ್ ಮಾಡಿದ್ರೂ ಸಹ ಸೇಮ್ ಆನ್ಸರ್ ಬರ್ತದೆ ಇಲ್ಲಿ ಕೇಳಿರೋದು ಸಿಂಥೆಟಿಕ್ ಡಿವಿಜನ್ ಮೆಥಡ್ ಆದ್ರಿಂದ ನಾವು ಈ ಮೆಥಡಲ್ಲಿ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಇನ್ ಟ್ರಯಂಗಲ್ ಎ ಇನ್ ಟ್ರಯಾಂಗಲ್ ಎ ಬಿ ಸಿ ಡಿಇ ಪ್ಯಾರಲಲ್ ಟು ಬಿ ಸಿ ಇಫ್ ಎ ಡಿ ಇಸ್ ಈಕ್ವಲ್ ಟು ಟು ಸೆಂಟಿಮೀಟರ್ ಬಿ ಡಿ ಇಸ್ ಈಕ್ವಲ್ ಟು ಫೈವ್ ಸೆಂಟಿಮೀಟರ್ ಅಂಡ್ ಎಸ್ ಈಕ್ವಲ್ ಟು ಫೋರ್ ಸೆಂಟಿಮೀಟರ್ ಫೈಂಡ್ ದ ವ್ಯಾಲ್ಯೂ ಆಫ್ ಎ ಸಿ ಸೊ ತ್ರಿಭುಜ ಎ ಬಿ ಸಿ ನಲ್ಲಿ ಡಿಇ ಪರ್ಪೆಂಡಿ ಡಿ ಎ ಪ್ಯಾರಲ ಟು ಬಿ ಸಿ ಎ ಡಿ ಟು ಸೆಂಟಿಮೀಟರ್ ಇದೆ ಡಿ ಬಿ ಫೈವ್ ಸೆಂಟಿಮೀಟರ್ ಎ ಇಸ್ ಈಕ್ವಲ್ ಟು ಫೋರ್ ಸೆಂಟಿಮೀಟರ್ ಆದರೆ ಎಸಿಯ ಬೆಲೆಯನ್ನು ಕಂಡುಹಿಡಿರಿ ಈ ಒಂದು ಪಾಠವು ತ್ರಿಭುಜಗಳನ್ನು ಪಾಠದಿಂದ ಬಂದಿದೆ ಟ್ರಯಾಂಗಲ್ಸ್ ಸೊ ಇಲ್ಲಿ ಒಂದು ತೀರಮ್ ಇದೆ ಏನು ತೇಲ್ಸ್ತೀರಮ್ ಇಲ್ಲಿ ಏನೇನು ಕೊಟ್ಬಿಟ್ಟಿದ್ರೆ ಅದನ್ನ ಬರ್ಕೊಡ್ರಿ ಗಿವನ್ ಎ ಡಿ ಈಸ್ ಈಕ್ವಲ್ ಟು ಟೂ ಸೆಂಟಿಮೀಟರ್ ಎಸ್ ಈಕ್ವಲ್ ಟು ಫೋರ್ ಸೆಂಟಿಮೀಟರ್ ನೆಕ್ಸ್ಟ್ ಬಿ ಡಿ ಈಸ್ ಈಕ್ವಲ್ ಟು ಫೈವ್ ಸೆಂಟಿಮೀಟರ್ ವಿ ಕ್ಯಾನ್ ಔಟ್ ದ ವ್ಯಾಲ್ಯೂ ಆಫ್ ಎ ಸಿ ಸೊ ಇಲ್ಲಿ ಯಾವ ಮೆಥಡ್ ಯೂಸ್ ಮಾಡಬೇಕು ಇಲ್ಲೊಂದು ತೀರಮ್ ಇದೆ ತೇಲ್ಸ್ ತೇಲ್ಸ್ತೀರಮ್ ಅಂತ ಕರಿತೀವಿ ಅಥವಾ ಬಿ ಪಿ ಟಿ ತೀರಾ ಬೇಸಿಕ್ ಪ್ರಪೋಷನಲ್ ತೀರಂ ಅಂತ ಕರಿತೀವಿ ಇಲ್ಲಿ ನೋಡ್ರಿ ಇಲ್ಲಿ ಬೇಸಿಕ್ ಪ್ರಪೋಸನಲ್ ತೀರಂ ಅನ್ನೋದು ಇಷ್ಟೇ ಎಡಿ ಡಿವೈಡೆಡ್ ಬೈ ಬಿ ಡಿ ಆ ಲೈನ್ ಅನ್ನೋದು ಟೂ ಪಾರ್ಟ್ಸ್ ಆಗಿ ಡಿವೈಡ್ ಆಗ್ತದೆ ಎ ಡಿವೈಡೆಡ್ ಬೈ ಬಿ ಡಿ ಎ ಡಿವೈಡೆಡ್ ಬೈ ಸಿ ಇಲ್ಲಿ ಎ ಡಿ ಎಸ್ ಕೊಟ್ಟಿದ್ದಾರೆ ಟೂ ಕೊಟ್ಟಿದ್ದಾರೆ ಬಿ ಡಿ ಎಸ್ ಕೊಟ್ಟಿದ್ದಾರೆ ಫೈವ್ ಕೊಟ್ಟಿದ್ದಾರೆ ಎ ಇ ಎಸ್ ಕೊಟ್ಟಿದ್ದಾರೆ

ಜಿಪಿಎಸ್ ಟಿಆರ್ ಪೇಪರ್ ಟೂ ನಲ್ಲಿ ಕನಿಷ್ಠ ಫೋರ್ ಇಂದ ಸಿಕ್ಸ್ ಮಾರ್ಕ್ಸ್ ಬರೋ ಚಾನ್ಸಸ್ ಇರ್ತದೆ ಫೋರ್ ಮಾರ್ಕ್ಸ್ ಇಂದ ಸಿಕ್ಸ್ ಮಾರ್ಕ್ಸ್ ಬರೋ ಚಾನ್ಸಸ್ ಇರ್ತದೆ ಇದು ಚಾಪ್ಟರ್ ಏತ್ ಅಲ್ಲಿ ಇದೆ ನೈನ್ತ್ ಅಲ್ಲಿ ಇದೆ ಮತ್ತೆ ಟೆಂತ್ ಅಲ್ಲೂ ಇದೆ ಈ ಮೂರನ್ನು ಪಕ್ಕ ಆಗಿದ್ರೆ ಅಂದ್ರೆ ಯು ವಿಲ್ ಗೆಟ್ ದ ಸಿಕ್ಸ್ ಮಾರ್ಕ್ಸ್ ಈಸಿ ಆಗಿದೆ ಚಾಪ್ಟರ್ ನೆಕ್ಸ್ಟ್ ಇನ್ನೇ ಹಾರ್ಮೋನಿಕ್ ಮೋಷನ್ ಇಫ್ ದ ಫಿಫ್ತ್ ಟರ್ಮ್ ಈಸ್ ಒನ್ ಬೈ ಟ್ವೆಲ್ ಫಿಫ್ತ್ ಟರ್ಮ್ ಈಸ್ ಒನ್ ಬೈ ಟ್ವೆಲ್ವ್ ಅಂಡ್ ಲೆವೆಂತ್ ಟರ್ಮ್ ಈಸ್ ಒನ್ ಬೈ ಫಿಫ್ಟೀನ್ ದೆನ್ ಫೈಂಡ್ ದ ಟ್ವೆಂಟಿ ಫಿಫ್ತ್ ಟರ್ಮ್ ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಫಿಫ್ತ್ ಟರ್ಮ್ ಎ ಫೈ ಈಸ್ ಈಕ್ವಲ್ ಟು ಒನ್ ಬೈ ಟ್ವೆಲ್ ಟಿ ಪಿ ಅಂತ ಬರ್ಕೊಡ್ರಿ ಇಲ್ಲ ಟಿ ಫೈ ಬರ್ಕೊಡ್ರಿ ಯಾಕಂದರೆ ರಿಸೀಫೊಕ್ಕಲ ಪಾ ಎಚ್ ಪಿ ಈಸ್ ಎ ಪಿ ನೆಕ್ಸ್ಟು ಲೆವೆಂತ್ ಟರ್ಮ್ ಕೊಟ್ಟಿದ್ದಾರೆ ಟಿ ಲೆವೆನ್ ಒನ್ ಬೈ ಫಿಫ್ಟೀನ್ ಸೊ ಇಲ್ಲಿ ಏನ್ ಔಟ್ ಮಾಡಬೇಕು ಟಿ ಫಿಫ್ ಟ್ವೆಂಟಿ ಫಿಫ್ತ್ ಟರ್ನ್ ನ ಔಟ್ ಮಾಡಬೇಕು ಸೊ ಇಲ್ಲಿ ರೆಸಿಪೋಕಲ್ ಆಫ್ ಇಸ್ ದ ಎಚ್ ಪಿ ಸೊ ಇಲ್ಲಿ ಎ ಪಿ ಎಲ್ ಬರ್ಕೊಂಡ್ರೆ ಏನಾಗ್ತದೆ ಎ ಫೈವ್ ಇಸ್ ಈಕ್ವಲ್ ಟು ಟ್ವೆಲ್ ಇನ್ ಎಲ್ಲಿ ನೆಕ್ಸ್ಟ್ ಲೆವೆನ್ ಇಸ್ ಈಕ್ವಲ್ ಟು ಫಿಫ್ಟೀನ್ ನೆಕ್ಸ್ಟ್ ಎ ಟ್ವೆಂಟಿ ಫೈವ್ ಔಟ್ ಮಾಡ್ರೆ ಅದನ್ನ ರೆಸಿಪೋಕಲ್ ಮಾಡಿದ್ರೆ ನಿಮ್ಗೆ ಬರ್ತದೆ ಸೊ ಮೊದಲು ಎ ಫೈವ್ ಹೆಂಗ್ ಬರ್ಕೊಂತೀವಿ A plus 4D is equal to 12. Equation number 1. A plus 10D is equal to 15. Equation number 2. Solve equation number 1 and 2. Any equation number 1. A plus 4D is equal to 12. A plus 10D is equal to 15. We can go for the elimination method interchanging the sign. Plus 0 minus 0 plus 0 minus 1. माइनस प्लस एन फोर डे मैन टी मैन सिक्ल मैन 3 सो ऐट कैन सारी मैन मैन कैनस टू इज थ्री बैक्स टू 2. सो ईजल टू वन बैक्शन टू नाक

ಎ ಎಸ್ ಈಕ್ವಲ್ ಟು ಟೆನ್ ನೆಕ್ಸ್ಟ್ ಏನ್ ಫೈಂಡ್ ಔಟ್ ಮಾಡಬೇಕು ಎ ಟ್ವೆಂಟಿ ಫಿಫ್ತ್ ಟರ್ನ ಫೈಂಡ್ ಔಟ್ ಮಾಡಬೇಕು ಎ ಪ್ಲಸ್ ಟ್ವೆಂಟಿ ಫೋರ್ ಡಿ ಎ ಎಸ್ ಟು ಟೆನ್ ಪ್ಲಸ್ ಟ್ವೆಂಟಿ ಫೋರ್ ಇನ್ ಟು ಡಿ ಎಸ್ ಇದೆ ಒನ್ ಬೈ ಟೂ ಇದೆ ಟೂ ಒನ್ಸ ಟು ಟ್ವೆಲ್ಸ ಟೆನ್ ಪ್ಲಸ್ ಟ್ವೆಲ್ ಈಸ್ ಟ್ವೆಂಟಿ ಟು ಸೊ ಎ ಟ್ವೆಂಟಿ ಫೈವ್ ವ್ಯಾಲ್ಯೂಸ್ ಟ್ವೆಂಟಿ ಟು ಸೊ ದಿಸ್ ಈಸ್ ಇನ್ ದ ಎ ಪಿ

ಟು ದಟ್ ಫೋರ್ ಪಿ ಸ್ಕ್ವಯರ್ ಮೈನಸ್ ಟ್ವೆಂಟಿ ಕ್ಯೂ ಸಮೀಕರಣದ ಒಂದು ಮೂಲವು ಮತ್ತೊಂದು ಮೂಲದ ನಾಲ್ಕರಷ್ಟಿದ್ದರೆ ಫೋರ್ ಪಿ square ಮೈನಸ್ ಟ್ವೆಂಟಿ q ಕ್ಯೂ equal to ಎಂದು ಸಾಧಿಸಿ ಸೊ ಇಲ್ಲಿ ಈ ಒಂದು ಪ್ರಶ್ನೆಯು ಪರಾಟಿಕ್ ಈಕ್ವೇಷನ್ ವರ್ಗ ಸಮೀಕರಣ ಎಂಬ ಪಾಠದಿಂದ ಬಂದಿದೆ ಸೊ ಒಂದು ಈಕ್ವೇಷನ್ ಕೊಟ್ಟಿದ್ದಾರೆ ಎಕ್ಸ್ ಪ್ಲಸ್ ಪಿ ಎಕ್ಸ್ ಪ್ಲಸ್ ಈಕ್ವಲ್ ಟುರೋ ಇಲ್ಲಿ ಏನ್ ಕೊಟ್ಬಿಟ್ಟಿದ್ದಾರೆ ಎಮ್ ಅಂಡ್ ಎನ್ ಏನು ತಗೋಬೇಕು ರೂಟ್ಸ್ ಅಂತ ತಗೊತಾ ಇದ್ದೀವಿ ಮತ್ತೆ ಒಂದು ಕೊಟ್ಬಿಟ್ಟಿದ್ದಾರೆ ಏನು ಒನ್ ಫೋರ್ ಟೈಮ್ಸ್ ದರ್ ಒಂದು ಮೂಲವು ಮತ್ತೊಂದು ಮೂಲದ ಒಂದು ಮೂಲ ಎಮ್ ತಗೊಳ್ರಿ ಮತ್ತೊಂದು ಮೂಲದ ನಾಲ್ಕರಷ್ಟು ಅಂದ್ರೆ ನಾಲ್ಕು ಏನು ತಗೊಳ್ರಿ ಇದೇನು ಅಕಾರ್ಡಿಂಗ್ ಟು ದ ಪ್ರಾಬ್ಲಮ್ ಇಲ್ಲಿ ಎ ಎಷ್ಟಿದೆ ಒನ್ ಇದೆ ಬಿ ಎಷ್ಟಿದೆ ಪಿ ಇದೆ ಸಿ ಎಷ್ಟಿದೆ ಕ್ಯೂ ಇದೆ ಸೊ ಇಲ್ಲಿ ಏನು ಔಟ್ ಮಾಡಬೇಕು ಫಸ್ಟ್ ಸಮ್ ಆಫ್ ದ ರೂಟ್ಸ್ ನಿನ್ನೆ ಈ ಕ್ವಶನ್ ಒಂದು ಮಾಡಿಸಿದೀವಿ ಏನು ಸಮ್ ಆಫ್ ದ ರೂಟ್ ಎಂ ಪ್ಲಸ್ ಎನ್ ಇಸ್ ಈಕ್ವಲ್ ಟು ಮೈನಸ್ ಬಿ ಬೈ ಎ ಎಂ ಪ್ಲಸ್ ಇಲ್ಲಿ ಎಮ್ ಇಸ್ ಈಕ್ವಲ್ ಟು ಫೋರ್ ಎನ್ ಅಂತ ತಗೋಬೇಕು ಅಂತ ಹೇಳಿದರು ಅಕಾರ್ಡಿಂಗ್ ಟು ದ ಪ್ರಾಬ್ಲಮ್ ಏನು ಹೇಳಿದಾವೆ ಎಂ ಪ್ಲಸ್ ಎನ್ ಇಸ್ ಈಕ್ವಲ್ ಟು ಮೈನಸ್ ಬಿ ಬೈ ಎಮ್ ಪ್ಲಸ್ ಅಲ್ಲಿ ಏನಾಕ್ಬೇಕು ಫೋರ್ ಎನ್ ಪ್ಲಸ್ ಎನ್ ಇಸ್ ಈಕ್ವಲ್ ಟು ಮೈನಸ್ ಬಿ ವ್ಯಾಲ್ಯೂ ಈಸ್ ಪಿ ಡಿವೈಡೆಡ್ ಬೈ ಒನ್ ಸೊ ಫೋರ್ ಎನ್ ಪ್ಲಸ್ ಎನ್ ಫೈವ್ ಎನ್ ಇಸ್ ಈಕ್ವಲ್ ಟು ಮೈನಸ್ ಪಿ ಸೊ ಎನ್ ಇಸ್ ಈಕ್ವಲ್ ಟು ಮೈನಸ್ ಪಿ ಬೈ ವಿ ಫೈ ಸೊ ದಿಸ್ ಇಸ್ ದ ಈಕ್ವೆಷನ್ ನಂಬರ್ ಒನ್ ನೆಕ್ಸ್ಟ್ ಸೊಮ್ಮಾಯಿತು ನೆಕ್ಸ್ಟ್ ಪ್ರಾಡಕ್ಟ್ ಫೈಂಡ್ಔಟ್ ಮಾಡಬೇಕು ಏನು ಪ್ರಾಡಕ್ಟ್ ಫಾರ್ಮುಲಾ ಎಮ್ ಇಂಟು ಎನ್ ಇಸ್ ಈಕ್ವಲ್ ಟು ಸಿ ಬೈ ಎ ಇಲ್ಲಿ ಎಮ್ ಏನು ತಗೊಂಡಿದೀವಿ ಫೋರ್ ಎನ್ ಇಂಟು ಎನ್ ಇಸ್ ಈಕ್ವಲ್ ಟು ಸಿ ವ್ಯಾಲ್ಯೂ ಇಸ್ ಕ್ಯೂ ಡಿವೈಡೆಡ್ ಬೈ फोर एन इंटू एन स्क्वे फोर एन स्क्वेक्वल टू क्यू दिसक्वेशन सबूट इक्वेशन नंबर वन इन इक्वेशन नंबर टू सोल्डू नमें फोर इंटू एन व्याल्यू ऐसे मैनस पी बै फैल स्क्वेर ಇಸ್ ಈಕ್ವಲ್ ಟು ಕ್ಯೂ ಸೊ ಇದನ್ನ ಸ್ಕ್ವಯರ್ ಮಾಡಿದ್ರೆ ಏನಾಗ್ತದೆ ಪಿ ಸ್ಕ್ವಯರ್ ಫೈವ್ ಸ್ಕ್ವೇರ್ ಅಂದರೆ ಟ್ವೆಂಟಿ ಫೈವ್ ಈಸ್ ಈಕ್ವಲ್ ಟು ಕ್ಯೂ ಮೈನಸ್ ಪಿ ಓಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಮೈನಸ್ ಪಿ ಇಂಟು ಮೈನಸ್ ಪಿ ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್ ಪಿ ಸ್ಕ್ವೇರ್ ಇಲ್ಲ ಹಾಕಿದ್ದೀವಿ ನೆಕ್ಸ್ಟ್ ಫೈ ಸ್ಕ್ವೇರ್ ಅಂದರೆ ಟ್ವೆಂಟಿ ಫೈವ್ ಸೊ ಈಗೇನು ಮಾಡಬೇಕು ಫೋರ್ ಪಿ ಸ್ಕ್ವಯರ್ ಡಿವೈಡೆಡ್ ಬೈ ಟ್ವೆಂಟಿ ಫೈ ಇಸ್ ಈಕ್ವಲ್ ಟು ಕ್ಯೂ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಫೋರ್ ಪಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಟ್ವೆಂಟಿ ಫೈವ್ ಕ್ಯೂ ಬರ್ತದೆ ಇಲ್ಲಿರೋದು ಟ್ವೆಂಟಿ ಫೈವ್ ಪಿ ಸ್ಕ್ವೇರ್ ಮೈನಸ್ ಟ್ವೆಂಟಿ ಫೈವ್ ಕ್ಯೂ ಇಸ್ ಈಕ್ವಲ್ ಟು ಝೀರೋ ಸೊ ಈ ಕಡೆ ಬಂದು ಏನಾಗ್ತದೆ ಫೋರ್ ಪಿ ಸ್ಕ್ವಯರ್ ಮೈನಸ್ ಟ್ವೆಂಟಿ ಫೈವ್ ಕ್ಯೂ ಇಸ್ ಈಕ್ವಲ್ ಟು ಝೀರೋ ಸೊ ದಿಸ್ ಇಸ್ ದ ಪ್ರೂಫ್ ಆಫ್ ದ ಗೀ ಒನ್ ಪ್ರಾಬ್ಲಮ್ ಈ ತರ ಪ್ರಾಬ್ಲಮ್ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಬಾರಿ ಕೇಳಿದ್ದಾರೆ ಜಿ ಪಿ ಎಸ್ ಟೇರ್ಪರ್ಸನ್ ಅಲ್ಲಿ ಒಂದು ಬಾರಿ ಕೇಳಿದ್ದಾರೆ ಸೊ ಎಂ ಪ್ಲಸ್ ಎನ್ ಮತ್ತೆ ಎಮ್ ಎನ್ ಅಂತ ತಗೊಳ್ತಾ ಇದೀವಿ ಮೂಲಗಳು ಇದನ್ನು ನೋಡಿಕೊಂಡು ಎರಡು ಸಾವಿರದ ಹದಿನೇಳು ಪೇಪರಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದಾರೆ ಸೊ ಇಲ್ಲಿ ಮುಂದಿನ ತರಗತಿಯಲ್ಲಿ ಟೆಸ್ಟ್ ಫೈವ್ ಪ್ರಶ್ನೆಗಳನ್ನು ಬಿಡುವಂಥ ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಸೊ ಅದುವರೆಗೂ ನೀವೇನು ಇರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಇರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ನ ಲಿಂಕ್ನ ಕೊಟ್ಟಿದ್ದೀವಿ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ಅಂತ ಈಗಾಗಲೇ ಮ್ಯಾಥ್ಸಲ್ಲಿ ಇಪ್ಪತ್ತು ಕ್ವಶನ್ಸ್ ಪೇಪರ್ಸನ್ನು ಕೊಟ್ಟಿದ್ದೀವಿ ಟೆಸ್ಟ್ಗಳಲ್ಲಿ ಸೈನ್ಸ್ನ ಇವತ್ತಿಗೆ ಹದಿನಾಲ್ಕು ಆಗಿರ್ಬೇಕು ಮೇ ಬಿ ಅದೇ ಥರ ಸೈನ್ಸ್ ಉತ್ತರುಗಳನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸೊ ಮುಂದಿನ ತರಗತಿಯಲ್ಲಿ ಇಪ್ಪತ್ತು ಪೇಪರ್ಸ್ ಆದಮೇಲೆ ಸಹ ಥರ ಸೈನ್ಸು ಸಹ ಕ್ವಶನ್ ಪೇಪರ್ಗಳನ್ನು ಕೊಡುವಂಥ ಪ್ರಯತ್ನವನ್ನು ಜೊತೆಗೆ ಉತ್ತರಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಿಮ್ಮ ಪ್ರೋತ್ಸಾಹ ಸದಾ ಇದ್ದರೆ ಇನ್ನೂ ಒಳ್ಳೆಯ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ ಹೇಳಿ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು